ಅಂಬೇಡ್ಕರ್ ಪ್ರತಿಮೆ ವಿಚಾರದಲ್ಲಿ ಸಚಿವ ಸುಧಾಕರ್ ವಿರುದ್ಧ ಸಿಡಿದೆದ್ದು ಕಾಲ್ನಡಿಗೆಯಲ್ಲಿ ಬೆಂಗಳೂರು ಚಲೋ. ಚಿಂತಾಮಣಿ ನಗರದ ಹೃದಯ ಭಾಗದಲ್ಲಿರುವ ಸರ್ಕಾರಿ ಹಿರಿಯ ಮಾದರಿ ಪ್ರಾಥಮಿಕ ಶಾಲೆಯಲ್ಲಿ ಅಂಬೇಡ್ಕರ್ ಪ್ರತಿಮೆ ಪ್ರತಿಷ್ಠಾಪನೆ ವಿಚಾರವಾಗಿ ಕಳೆದ 6 ತಿಂಗಳಿನಿಂದ ದಲಿತ ಸಂಘಟನೆಗಳಿಂದ ಅವಿರತ ಹೋರಾಟ ನಡೆಸುತ್ತಿದ್ದು, ಆದರೆ ನಮಗೆ ಇದುವರೆಗೂ ನ್ಯಾಯ ದೊರೆತಿಲ್ಲ ಎಂದು ಆರೋಪಿಸಿ ಇಂದು ಕಾಲ್ನಡಿಗೆಯಲ್ಲಿ ಬೆಂಗಳೂರು ಚಲೋ ಹಾಗೂ ವಿಧಾನಸೌಧ ಮುತ್ತಿಗೆ ಮಾಡುತ್ತೇವೆಂಬ ಹೋರಾಟಕ್ಕೆ ಬೆಂಬಲವಾಗಿ ಮಾಜಿ ಉಪಸಭಾಧ್ಯಕ್ಷ ಜೆಕೆ ಕೃಷ್ಣಾರೆಡ್ಡಿ, ಮಾಜಿ ಸಂಸದ ಎಸ್ ಮುನಿಸ್ವಾಮಿ ಹಾಗೂ ಬಿಜೆಪಿ ಮುಖಂಡ ಜಿಎನ್ ವೇಣುಗೋಪಾಲ್ ಬೆಂಬಲ ನೀಡಿ ಸರ್ಕಾರ ಹಾಗೂ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ವಿರುದ್ಧ ವಾಗ್ದಾಳಿ ನಡೆಸಿದರು. ಇದೇ ವೇಳೆಯಲ್ಲಿ ಮಾಜಿ ಶಿಕ್ಷಣ ಸಚಿವ ಎನ್ ಮಹೇಶ್ ಚಿಂತಾಮಣಿ ತಾಲೂಕಿನ ಕೈವಾರದ ಕ್ರಾಸ್ನಲ್ಲಿ ಪಾದಯಾತ್ರೆ ವೇಳೆ ಮಾತನಾಡಿ, ಸಚಿವ ಸುಧಾಕರ್ಗೆ ಎಸ್ಪಿ, ಡಿಸಿ ಅವರಿಗೆ ಏಕವಚನದಲ್ಲಿ ವಾರ್ನ್ ಮಾಡಿ ಆಕ್ರೋಶಭರಿತವಾಗಿ ಕಾನೂನು ಸುವ್ಯವಸ್ಥೆ ಕಾಪಾಡೋದು ನಿಮ್ಮ ಜವಾಬ್ದಾರಿ ಎಂದು ಕಿಡಿಕಾರಿದರು. ನಂತರ ಮಾಜಿ ಸಂಸದ ಎಸ್ ಮುನಿಸ್ವಾಮಿ ಮಾತನಾಡಿ, ಚುನಾವಣೆ ಸಂದರ್ಭದಲ್ಲಿ ಸಚಿವ ಸುಧಾಕರ್ ಅವರು ನಾನು ಎಲ್ಲಾ ಜಾತಿಗಳ ಪರ ಎಂದು ಹೇಳಿ ಗೆದ್ದ ನಂತರ ದೇಶಕ್ಕೆ ಸಂವಿಧಾನ ಬರೆದ ಅಂಬೇಡ್ಕರ್ ಪುತ್ಥಳಿ ಅನಾವರಣ ಮಾಡಲಿಕ್ಕೆ ಬಿಡದೆ ಅಲ್ಲಿ ಪೊಲೀಸರನ್ನು ಸರ್ಪಗಾವಲು ಹಾಕಿ ದಲಿತರ ವಿರೋಧಿಯಾಗಿ ಸಚಿವ ಸುಧಾಕರ್ ಅವರು ಹಿಟ್ಲರ್ ಧೋರಣೆ ಮಾಡುತ್ತಾ ದಲಿತರನ್ನೇ ದಲಿತರ ಮೇಲೆ ಎತ್ತುಕಟ್ಟುವ ಕೆಲಸ ಮಾಡುತ್ತಿದ್ದಾರೆ. ಹಾಗಾಗಿ ದಲಿತರು ಇನ್ನು ಮುಂದೆ ಆದರೂ ಅಂಬೇಡ್ಕರ್ ಅಭಿಮಾನಿಗಳಾಗಿದ್ದರೆ ನೀವೆಲ್ಲ ಒಗ್ಗಟ್ಟಾಗಿ ಅಂಬೇಡ್ಕರ್ ಪ್ರತಿಮೆ ಅನಾವರಣ ಮಾಡಲು ನಮ್ಮ ಜೊತೆ ಕೈಜೋಡಿಸಿ ವಿಧಾನಸೌಧ ಮುತ್ತಿಗೆ ಹಾಕಲು ಕೈಜೋಡಿಸಿ ಎಂದು ಮನವಿ ಮಾಡಿದರು. ನಂತರ ಮಾಜಿ ಶಾಸಕ ಜೆಕೆ ಕೃಷ್ಣಾರೆಡ್ಡಿ ಮಾತನಾಡಿ, ಸಚಿವರೇ, ಇನ್ನೂ ಕಾಲ ಮಿಂಚಿಲ್ಲ, ಸಂಘಟನೆಗಳ ಹೋರಾಟಕ್ಕೆ ತಾವು ಸಹಕಾರ ಕೊಟ್ಟು ಅಂಬೇಡ್ಕರ್ ಪುತ್ಥಳಿ ಅನಾವರಣಕ್ಕೆ ಅವಕಾಶ ಮಾಡಿಕೊಡಿ ಎಂದು ಈ ಮೂಲಕ ತಿಳಿಸುತ್ತೇನೆಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಬಿಜೆಪಿ ಮುಖಂಡ ಜಿಎನ್ ವೇಣುಗೋಪಾಲ್, ಜೆಡಿಎಸ್ ಮುಖಂಡರು, ಬಿಜೆಪಿ ಮುಖಂಡರು, ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಎಲ್ಲರೂ ಸಾವಧಾನ ರೀತಿಯಲ್ಲಿ ಎಲ್ಲರೂ ಬರಬೇಕು.
ಅಲ್ಲೇ ಅಲ್ಲ, 1939ರಲ್ಲಿ ಶಾಲಾ ಮಕ್ಕಳಿಗೆ ಅಂತೇಳಿ ಆ ಜಾಗವನ್ನ 3 ಎಕರೆ 10 ಗುಂಟೆ ರಿಸರ್ವ್ ಮಾಡಿರೋದು. ರಿಸರ್ವ್ ಮಾಡಿರ್ತಕ್ಕಂಥ ಜಾಗದಲ್ಲಿ ಇವರು ಕಮರ್ಷಿಯಲ್ ವಾಣಿಜ್ಯ ಮಳಿಗೆಗಳನ್ನ ಕಟ್ಕೊಂಡು ಬ್ಯಾಂಕ್ಗಳಿಗೆ ಬೇರೆ ಬೇರೆ ಬಳಕೆಗಳು ಕೊಟ್ಟು ಆ ಬರ್ತಕ್ಕಂಥ ಬಾಡಿಗೆ ಹಣವನ್ನ ತಿಂತಾ ಇದ್ದಾರೆ.
ತಿಂತಾ ಇದ್ದಾರೆ. ಉಲ್ಬನ್ನಿ ಖರಾಬ್ ಜಮೀನನ್ನ ಮಾರಾಟ ಮಾಡಿದ್ದಾರೆ. ಮಾರಾಟ ಮಾಡಿರ್ತಕ್ಕಂಥ ಕುಟುಂಬ ಇದು. ನಾನು ಅನೇಕ ಸಂದರ್ಭಗಳು ಹೇಳಿದ್ದೀನಿ, ಭೂಗಳ್ಳರು ಬಹುಶಃ ಈ ಸರ್ಕಾರದಲ್ಲಿ ಭೂಗಳ್ಳರಿಗೆ ಹೆಚ್ಚು ಅವಕಾಶ ಕೊಡ್ತಾ ಇದ್ದಾರೆ. ಇದು 1-2 ರೂಪಾಯಿ ಅಲ್ಲ, 500 ಕೋಟಿ ರೂಪಾಯಿ, 500 ಕೋಟಿ ರೂಪಾಯಿ ಸರ್ಕಾರಿ ಆಸ್ತಿಗಳನ್ನ ಇವತ್ತು ಅವ್ರ ಮನೆ ಇರ್ತಕ್ಕಂಥ ಸರ್ಕಾರಿ ಬಿ ಖರಾಬ್ ರೀ, ಅವ್ರ ಮನೆ ಇರ್ತಕ್ಕಂಥದ್ದು ಸರ್ಕಾರಿ ಬಿ ಖರಾಬು. ಇವತ್ತು ವಾಣಿಜ್ಯ ಮಳಿಗೆಗಳು ಕಟ್ಟಿರ್ತಕ್ಕಂಥದ್ದು. ಇಲ್ಲಿ ಈಗ ನಾನು ಶಾಸಕ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ಪರ್ಮಿಷನ್ ಕೊಟ್ಟಿದ್ವಿ, BOD ಇವರು DDP permission ಕೊಟ್ಟಿದ್ರು. ಪರ್ಮಿಷನ್ ತಗೊಂಡು ಲಿಯೋ ಕ್ಲಬ್ ಅನ್ನೋಂಥವರು 1 ಕೋಟಿ 50 ಲಕ್ಷ ರೂಪಾಯಿ ಖರ್ಚು ಮಾಡಿರ್ತಕ್ಕಂಥದ್ದು. ಇದು MC Sudhakar, JK Krishna Reddy ಪ್ರತಿಷ್ಠೆ ಅಲ್ಲ. ನಾನು ಶಾಸಕನ ಆದಾಗಲಿಂದ ಕೂಡ ಹೇಳ್ತಾ ಇದ್ದೇನೆ, 300 ಕೋಟಿ ರೂಪಾಯಿ, ಇವತ್ತು ಅದು 500 ಕೋಟಿ ರೂಪಾಯಿ ಹೊರತು. ಅವ್ರ ತಾತ ಖರೀದಿ ಮಾಡಿದ್ರೆ ನಾವು ಕೇಳ್ತಾ ಇರ್ಲಿಲ್ಲ, ಅವ್ರ ಅಪ್ಪ ಖರೀದಿ ಮಾಡಿದ್ರೆ ನಾವು ಕೇಳ್ತಾ ಇರ್ಲಿಲ್ಲ, ಸುಧಾಕರ್ ಖರೀದಿ ಮಾಡಿದ್ರೆ ನಾವು ಕೇಳ್ತಾ ಇರ್ಲಿಲ್ಲ. ಸರ್ಕಾರಿ ಆಸ್ತಿ ರೀ. ಇವತ್ತು ಪಾಣಿಗಳಲ್ಲಿ ಈ ಜಿಲ್ಲಾಧಿಕಾರಿಗಳು, ಒಬ್ಬ ಮೂರ್ಖ ಜಿಲ್ಲಾಧಿಕಾರಿ, ಆ ಜಿಲ್ಲಾಧಿಕಾರಿಗಳಿಗೆ ನಾವು ಒಂದು ಪತ್ರವನ್ನು ಕೊಟ್ಟಿದ್ದೀವಿ. ಅವ್ರ ಮುಂದೆ ಕೇಸ್ಗಳಿದಾವೆ, ಈ ಜಮೀನುಗಳದೆಲ್ಲ ಸರ್ಕಾರಿ ಜಾಗಗಳದ್ದು ಕೇಸ್ಗಳು ಹಾಕೊಂಡಿದ್ದಾರೆ. ಇವತ್ತು ಈ ಜಮೀನಿಗೆ ಅಡ್ವರ್ಸ್ ಪೊಸಿಷನ್ಗೆ ಹಾಕೊಂಡಿದ್ದಾರೆ. ಈ ಕೇಸ್ಗಳೆಲ್ಲ ಇರೋದ್ರಿಂದ ನೀವು ಅವ್ರ ಉಸ್ತುವಾರಿ ಸಚಿವರಾಗಿರೋದ್ರಿಂದ ನಿಮ್ಮ ಕೈಯಲ್ಲಿ ಆಗೋದಿಲ್ಲ, ಸಹಜವಾಗಿ ನಿಮಗೆ ಒತ್ತಡ ಇರುತ್ತೆ. ನೀವು ಯಾವುದು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗೆ ವರ್ಗ ಮಾಡಿ ಅಥವಾ ಕೋಲಾರ ಜಿಲ್ಲೆಗೆ ವರ್ಗ ಮಾಡಿ ಅಂತ ನಾವು ಪತ್ರ ಕೊಟ್ರೆ ನಮ್ಮ ಪತ್ರ ಡಿಸ್ಮಿಸ್ ಮಾಡ್ತಾರೆ. ನಾನು ಹೇಳಿದೆ ಹಿಂದೆನೆ, ಅಲ್ಲಿ ಒಂದು ಪ್ರತಿಭಟನೆ ಮಾಡಿದ್ವಿ, ನಮ್ಮ ಡಾಕ್ಟರ್ ಸ್ಟ್ಯಾಚ್ಯೂ ಇಟ್ಟಿದ್ರು. ನೀವು ಹೋದ್ಮೇಲೆ ಸ್ಟ್ಯಾಚ್ಯೂ ಇಟ್ಬಿಟ್ಟು ನಿಮ್ಗೆ ನೀಟಾಗಿ ಎಲ್ಲ ಬರಿತೀವಿ, ಬಂದು ನೋಡಿದವರೆಲ್ಲ ನೋಡಬೇಕು ಎಂಥ ಭೂಗಳ್ರಿಗೆ ಸಪೋರ್ಟ್ ಮಾಡ್ತಾ ಇದ್ರು ಅನ್ನುವಂಥದ್ದು. ಹಾಗಾಗಿ ಇಲ್ಲಿ ಪ್ರತಿಷ್ಠೆ ಅವ್ರದ್ದು ನಮ್ದಲ್ಲ. ಸರ್ಕಾರಿ ಜಾಗಗಳಲ್ಲಿ ಇವತ್ತು ಆ ಏನು ಲಿಯೋ ಕ್ಲಬ್ ಅನ್ನುವಂಥವ್ರು ನಾವು ಪರ್ಮಿಷನ್ ತಗೊಂಡಿದ್ವಿ, ಅಂಬೇಡ್ಕರ್ ಪುತ್ಥಳಿಯನ್ನ ಅಲ್ಲಿ ಇಟ್ಟಿದ್ದಾರೆ. ಅದು ಕೊಳಕು ಬಟ್ಟೆ, ಜಿಲ್ಲಾಡಳಿತ ಕೊಳಕು ಬಟ್ಟೆ ಸುತ್ತಿದೆ, ಅದನ್ನು ತೆಗೆಸಬೇಕು. ನಾವು ಅನೇಕ ಸಂದರ್ಭಗಳಲ್ಲಿ ಪ್ರತಿಭಟನೆ ಮಾಡುವಂಥ ಸಂದರ್ಭದಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಮನವಿ ಮಾಡಿದ್ದೇವೆ. 5 ನಿಮಿಷ ಕೆಲಸ, ಯಾರೂ ಬರೋದು ಬೇಡ, ನೀವು ಹೋಗಿ ಆ ಸಂಘಟನೆಗಳು ಯಾಕಪ್ಪ ನೀವು ಪ್ರತಿಭಟನೆ ಮಾಡ್ತಾ ಇದ್ರೆ ಬರ್ರಿ ನನ್ನ ಜೊತೆಯಲ್ಲಿ ಅಂತ ಹೇಳಿ ಕರ್ಕೊಂಡೋಗಿ ಆ ಕೊಳಕು ಬಟ್ಟೆ ತೆಗೆಸಿ ಒಂದು ಗಾರ್ಲ್ಯಾಂಡ್ ಮಾಡಿದ್ರೆ ಇವತ್ತು ತಾಲೂಕಲ್ಲ, ಜಿಲ್ಲೆ, ಅದಕ್ಕೆ ಇಡೀ ಕರ್ನಾಟಕ ರಾಜ್ಯ
ಅಂಬೇಡ್ಕರ್ಗೂ ಮೋಸ ಮಾಡಿದ್ದಾರೆ. ಇವತ್ತು ಅಂಬೇಡ್ಕರ್ಗೂ ಅಪಮಾನ ಮಾಡೋಂಥ ಕೆಲಸನ ಇವತ್ತೇನು ಚಿಂತಾಮಣಿಯಲ್ಲಿ ಮಾಡ್ತಾ ಇದ್ದಾರೆ. ಇದನ್ನೆಲ್ಲ ನೋಡಿದಲ್ಲಿ ಮುಂದಿನ ದಿನಗಳಲ್ಲಿ ಇವರು ಪರ್ಮನೆಂಟ್ ಆಗಿ ಮನೆಗೆ ಹೋಗ್ತಾರೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಮೋಸ ಮಾಡಿದಂಥವ್ರು ಯಾರೂ ಉಳಿಯಲ್ಲ. ಇವತ್ತು ಕಾಂಗ್ರೆಸ್ ಯಾವ ಥರ ನಿರ್ನಾಮ ಆಗಿದೆ ದೇಶದಲ್ಲಿ, ಅದೇ ರೀತಿಯಲ್ಲಿ ಕರ್ನಾಟಕದಲ್ಲೂ ನಿರ್ನಾಮ ಆಗುತ್ತೆ. ನಾವು ಅಂಬೇಡ್ಕರ್ ಪ್ರತಿಮೆಯನ್ನ ಇವತ್ತೇನು ಪ್ರತಿಷ್ಠಾಪನೆ ಮಾಡೋವರೆಗೂ ನಮ್ಮ ಮಾಜಿ ಶಾಸಕರು, ಮುಂದಿನ ಶಾಸಕರಾದಂಥ ಕೃಷ್ಣಾರೆಡ್ಡಿ ಅಣ್ಣವ್ರ ಜೊತೆಯಲ್ಲಿ, ನಾವು ಮಹೇಶ್ ಅಣ್ಣವ್ರ ಜೊತೆಯಲ್ಲಿ, ನಮ್ಮ ಗೋಪಣ್ಣವ್ರ ಜೊತೆಯಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ದಲಿತ ಸಂಘಟನೆಗಳವರೆಲ್ಲ ಸೇರಿ ಇವತ್ತೇನು ವಿಧಾನಸೌಧ ಚಲೋ ಚಳುವಳಿಯನ್ನ ಮಾಡ್ತಾ ಇದ್ದೀರಿ. ಇದನ್ನ ಸಾವಿರಾರು ಸಂಖ್ಯೆಯಲ್ಲಿ ಎಲ್ಲ ದಲಿತ ಸಂಘಟನೆಗಳವರು ಬಂದು ಇಲ್ಲಿ ಜಾತಿ ಪಕ್ಷ ಇದನ್ನೆಲ್ಲ ಬಿಟ್ಟು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ಮಾಡ್ತಾ ಇರ್ತಕ್ಕಂಥ ಅಪಮಾನ ಏನಿದೆ ಕಾಂಗ್ರೆಸ್ ಅವರು, ಇದನ್ನ ತೀವ್ರವಾಗಿ ಖಂಡಿಸಬೇಕು. ಆ ನಿಟ್ಟಿನಲ್ಲಿ ಈ ಪ್ರತಿಭಟನೆಯನ್ನ, ಹೋರಾಟವನ್ನ ಯಶಸ್ವಿ ಮಾಡ್ಬೇಕು. ಆ ನಿಟ್ಟಿನಲ್ಲಿ ಎಲ್ಲರೂ ಇವತ್ತು ಬರ್ತಾ ಇದ್ದಾರೆ. ಇವತ್ತು ಕಾಂಗ್ರೆಸ್ನ ಸಿದ್ದರಾಮಯ್ಯನವ್ರಿಗೆ ಹೇಳೋದಷ್ಟೇ, ನಿಮ್ಗೆ ನಿಜವಾಗ್ಲೂ ಏನಾದ್ರು ಮಾನ ಮರ್ಯಾದೆ ಇದ್ರೆ ಈ ತರ ಅಂಬೇಡ್ಕರ್ ವಿರೋಧಿ ಕೆಲಸನ ಮಾಡ್ತಾ ಇರ್ತಕ್ಕಂಥವ್ರು, ಒಂದು ಅಂಬೇಡ್ಕರ್ ಪ್ರತಿಮೆಯನ್ನ ಅನಾವರಣ ಮಾಡದೇ ಇರ್ತಕ್ಕಂಥ, ಮಾಡೋದಕ್ಕೆ ಬಿಡದೇ ಇರ್ತಕ್ಕಂಥ ಈ ಸಚಿವರನ್ನ ಕೂಡಲೇ ಸಂಪುಟದಿಂದ ವಜಾ ಮಾಡ್ಬೇಕು.
ಮೇಲೆ ಚಳವಳಿ ಮಾಡ್ತಾ ಇರೋದು ನಮ್ಮ ಶಾಸಕರಾಗಿರ್ಲಿ, ಮಾಜಿ ಶಾಸಕರಾಗಿರ್ಲಿ, ಸಾಮಾನ್ಯ ಕಾರ್ಯಕರ್ತರಾಗಿರ್ಲಿ, ಸಂವಿಧಾನಕ್ಕೆ, ಕಾನೂನಿಗೆ ಗೌರವ ಕೊಟ್ಟು ನಾವು ಕೆಲಸ ಮಾಡ್ತಕ್ಕಂಥ ಎರಡು ಹಂತದ ಹೋರಾಟ ನಡೆದಿದೆ. ಒಂದು ಪರ್ಸುಯೇಷನ್ ಆಯಿತು, ಬಗ್ಗಿಲ್ಲ. ಅಹೋರಾತ್ರಿ ಧರಣಿ ಮಾಡಿದ್ವಿ, ಆಗ ಡ್ಯೂಪ್ ಮಾಡಿ ಮೋಸ ಮಾಡಿದ್ರು. ಈಗ ಮೂರನೇ ಹಂತ ಶಾಸನ ಸಭೆ ನಡೀತಾ ಇದೆ. ನಾವು ವಿಧಾನಸೌಧ ಚಲೋ ಕಾರ್ಯಕ್ರಮ ಹಾಕೊಂಡಿದ್ದೀವಿ. ಇದಕ್ಕೂ ಬಗ್ಲಿಲ್ಲ ಅಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಮೆ ಅನಾವರಣ ಮಾಡ್ಬೇಕಲ್ವಾ, ನಾವು ಮಾಡ್ತೀವಿ.
ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಮತ್ತಷ್ಟು ಅಪ್ಡೇಟ್ಗಳಿಗಾಗಿ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಟ್ವಿಟರ್ನಲ್ಲಿ ಫಾಲೋ ಆಗಿ.